ಕಲಬುರಗಿಯ ಶರಣಬಸವೇಶ್ವರ ಟೆಂಪಲ್ ಆಪೋಸಿಟ್ ಇರುವಂತಹ ಮೈದಾನದಲ್ಲಿ ಈಗ ಎಕ್ಸಿಬಿಷನ್ ನಡೀತಾ ಇದೆ. ನಾನಲ್ಲಿ ಸುಮ್ಮನೆ ಹಾಗೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ನನಗೆ ಈ ಒಂದು ಅದ್ಭುತವಾದಂತಹ ಪ್ರಾಡಕ್ಟ್ ಕಣ್ಣಿಗೆ ಬಿತ್ತು. ನಿಜವಾಗ್ಲೂ ಅವರು ಡೆಮೋ ತೋರಿಸ್ತಾ ಇದ್ರು. ನೋಡಿದ ತಕ್ಷಣ ನನಗೆ ತುಂಬಾ ಇಷ್ಟ ಆಯಿತು. ಇದು ಒಂದೇ ಒಂದು ಇದೇನು ನಾನು ತೋರಿಸ್ತಾ ಇದ್ದೀನಲ್ಲ, ಈ ಒಂದನ್ನು ತಂದರೆ ನಮಗೆ ತುಂಬ ವೆಜಿಟೇಬಲ್ಸ್ನ ಕಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ನಾನು ಇದನ್ನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಮತ್ತು ಹೇಗೆಲ್ಲ ಕಟ್ ಮಾಡ್ಬೋದಂತ. ನೋಡಿ, ಈ ರೀತಿಯಾಗಿದೆ. ಇದಕ್ಕೆ ಆ್ಯಕ್ಚುಲಿ ಅವರು 250 ಹೇಳಿದರು, ಬಟ್ ನಾನು ಸ್ವಲ್ಪ ಚೌಕಾಸಿ ಮಾಡಿಬಿಟ್ಟು 150 ರೂಪಾಯಿಗೆಲ್ಲ ತೊಗೊಂಬಂದೆ. ನೀವು ಕೂಡ ಅಷ್ಟೇ ಹೋದರೆ ಸ್ವಲ್ಪ ಚೌಕಾಸಿ ಮಾಡಿದ್ರೆ ನಿಮಗೆ 150ಕ್ಕೆಲ್ಲ ಕೊಟ್ಬಿಡ್ತಾರೆ, ನೀವು ಆರಾಮಾಗಿ ತರ್ಬೋದು. ಈ ಒಂದೇ ಒಂದು ಸ್ಲೈಸರು ಎಷ್ಟೊಂದು ಕೆಲಸ ಮಾಡುತ್ತೆ ಅಂದರೆ ಖಂಡಿತ ಇದಕ್ಕೆ 150 ರೂಪಾಯಿ ಕೊಟ್ಟಿದ್ದು ವೇಸ್ಟ್ ಅಂತ ನನಗೆ ಅನ್ನಿಸ್ಲಿಲ್ಲ. ನೋಡಿ, ಈಗ ನಾನು ಇದನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಆಚೆ ತೆಗಿತಾ ಇದ್ದೀನಿ. ಇಲ್ಲಿ ಎರಡು ನಮಗೆ ಕೊಟ್ಟಿದ್ದಾರೆ. ಇದು ನಮಗೆ ಹೋಲ್ಡರ್, ಹಾಗೆಯೇ ಇದೇನಿದೆಯಲ್ಲ ಸ್ಲೈಸ್ ಮಾಡ್ಬೋದು, ಚಾಪ್ ಮಾಡ್ಬೋದು, ಹಾಗೆ ಕಟ್ ಎಲ್ಲ ಮಾಡ್ಬೋದು. ಇದರಲ್ಲಿ ನಾವು ಏನಿದೆ ತರಕಾರಿ ಅದನ್ನು ಹೋಲ್ಡ್ ಮಾಡ್ಕೋಬೋದು. ಈಗ ಇದನ್ನು ಫಸ್ಟು ವಾಶ್ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ನೋಡಿ, ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದ್ರಿಂದ ನೀಟಾಗಿ ಸೋಪ್ ಹಚ್ಬಿಟ್ಟು ನಾನು ಇದನ್ನು ವಾಶ್ ಮಾಡಿ ತೊಗೊಂಬಂದಿದ್ದೀನಿ. ಇವಾಗ ಫಸ್ಟ್ ನಾವು ಈ ಸ್ಲೈಸರ್ ಏನಿದೆಯಲ್ಲ ಇದನ್ನು ನೋಡೋಣ. ಇದು ತುಂಬ ತೆಳುವಾಗಿ ಬರುತ್ತೆ. ಇದು ನಾವು ಆ ಪೊಟೊಟೊ ಚಿಪ್ಸು ಅಥವಾ ಬನಾನಾ ಚಿಪ್ಸ್ ಎಲ್ಲ ಮಾಡೋದಕ್ಕೆ ಈ ಯೂಸ್ ಆಗುತ್ತೆ. ಆ್ಯಕ್ಚುಲಿ ಇವತ್ತು ಪೊಟೊಟೊ ಇರಲಿಲ್ಲ, ಹಾಗಾಗಿ ನಾನು ಸೌತೆಕಾಯಿನ ನಿಮಗೆ ಸ್ಲೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ತೆಳು ಆಗುತ್ತೆ. ಬಟ್ ನಾವು ಸಲಾಡ್ಗೆಲ್ಲ ನೀವು ಸೌತೆಕಾಯಿ ಮಾಡ್ತಿದ್ದೀರ ಅಂದರೆ ಅಷ್ಟು ಸಣ್ಣ ಆದರೆ ಚೆನ್ನಾಗಿರೋದಿಲ್ಲ. ನೋಡಿ, ಈಗ ನಾನು ಅದೇನು ಮುಂದೆ ಇನ್ನೊಂದು ಎಕ್ಸ್ಟ್ರಾ ನಮಗೆ ಫಿಟ್ಟಿಂಗ್ ಕೊಟ್ಟಿದ್ರಲ್ಲ ಅದನ್ನು ರಿಮೂವ್ ಮಾಡಿಬಿಟ್ಟು ಸ್ಲೈಸ್ ಮಾಡ್ತಾಯಿದ್ದೀನಿ. ನೀವು ಸೈಜ್ನ ನೋಡ್ಬೋದು, ಪರ್ಫೆಕ್ಟಾಗಿದೆ. ನಾವು ಈ ಊಟದ ಜೊತೆ ಎಲ್ಲ ಸೌತೆಕಾಯಿನ ಇಟ್ಕೊಂಡು ತಿಂತೀವಲ್ಲ ಸಲಾಡ್ ಮಾಡಿಕೊಂಡು, ಅದಕ್ಕೆ ಈ ಸೈಜು ಪರ್ಫೆಕ್ಟಾಗಿದೆ. ಇವಾಗ ನಾವೇನು ಕೇಸು ಕೋಸಂಬರಿ ಮಾಡಬೇಕು, ಸೌತೆಕಾಯಿ ಕೋಸಂಬರಿ ಅಂದರೆ ನೋಡಿ, ಈ ರೀತಿ ಹೋಲ್ಡರ್ ಏನಿದೆಯಲ್ಲ ಇದಕ್ಕೆ ನಾವು ಇದನ್ನು ಸಿಗಿಸ್ಬಿಟ್ಟು ಒಂದು ಚಾಕುನ ತೊಗೊಂಡು ಶಾರ್ಪ್ ಆಗಿರೋದಂಥದ್ದನ್ನು ತೊಗೊಳ್ಳಿ, ಬೇಗ ನಮಗೆ ಈಸಿಯಾಗಿ ಕಟ್ ಮಾಡೋದಕ್ಕೆ ಬರುತ್ತೆ. ಈ ರೀತಿಯಾಗಿ ನಾವು ಕಟ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಎಷ್ಟು ನೀವು ಸ್ವಲ್ಪ ಒಂದು ಅರ್ಧ ಅರ್ಧ ತೊಗೊಂಡು ನೀವು ಇದನ್ನು ಮಾಡ್ಕೋಬೋದು. ನೋಡಿ, ಇವಾಗ ಇದನ್ನು ಫಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ನೋಡಿ, ಈ ರೀತಿ ಜಸ್ಟ್ ಹಿಂಗೆ ಅಂದ್ಬಿಟ್ರೆ ವಿತಿನ್ 1 ಮಿನಿಟ್ ಫ್ರೆಂಡ್ಸ್ ನೀವು ಒಂದು 10 ಸೌತೆಕಾಯಿನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಡ್ಬೋದು. ಇವಾಗ ಇದು ಆಯಿತು. ನಾನೀಗ ಈರುಳ್ಳಿನ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಈರುಳ್ಳಿನ ನಾನು ತೊಗೊಂಡಿದ್ದೀನಿ. ನೋಡಿ, ಇದರಲ್ಲೂ ಸ್ಲೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ತೆಳು ಸ್ಲೈಸ್ ಬೇಕಂದರೆ ಈ ರೀತಿಯಾಗಿ ಮಾಡ್ಕೋಬೋದು. ನೀವು ನೋಡ್ತಿದ್ದೀರಲ್ಲ, ಇದು ನಮಗೆ ಪರ್ಫೆಕ್ಟಾಗಿ ಆಲೂಗೆಡ್ಡೆ ಚಿಪ್ಸ್ ಏನಾದರೂ ಮಾಡ್ತಿದ್ದೀವಿ ಅಂದರೆ ನಮಗೆ ಇದು ತುಂಬ ಯೂಸ್ ಆಗುತ್ತೆ. ನಾನು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಆಲೂಗೆಡ್ಡೆ ಚಿಪ್ಸನ್ನು ಕೂಡ ಮಾಡಿದ್ದೀನಿ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈಗ ನಾವು ಈಗ ಈರುಳ್ಳಿ ಎಲ್ಲ ಸಣ್ಣದಾಗಿ ಕಟ್ ಮಾಡಬೇಕಾಗತ್ತೆ, ಅಥವಾ ಪಲ್ಯಗೆ, ಕೋಸಂಬರಿಗೆ ಅಥವಾ ಬೇರೆ ಏನಕ್ಕಾದ್ರೂ ಆಯಿತು. ಆವಾಗ ಈ ರೀತಿಯಾಗಿ ಕಟ್ ಮಾಡಿಕೊಂಡು ನೋಡಿ, ಈ ರೀತಿ ಅಂದ್ಬಿಟ್ರೆ ಸಾಕು. ತುಂಬ ಸಣ್ಣ ಸಣ್ಣದಾಗಿ ನಿಮ್ಗೆ ಎಷ್ಟು ಸಣ್ಣ ಬೇಕೋ ಅಷ್ಟು ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಬೋದು.
ನೋಡಿದ್ರಲ್ಲ, ಈಗ ಸ್ಲೈಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಮತ್ತು ಇದು ಈ ಹೋಲ್ಡರ್ ಇರೋದ್ರಿಂದ ನಮಗೆ ಕೊನೆವರೆಗೂ ನಾವು ಸ್ಲೈಸ್ ಮಾಡ್ಬೋದು, ನಿಮಗೆ ಕೈ ಕೂಡ ಎಫೆಕ್ಟ್ ಆಗೋದಿಲ್ಲ. ನೋಡಿ, ಪೂರ್ತಿಯಾಗಿ ನಾನು ಇದನ್ನು ಸ್ಲೈಸ್ ಮಾಡಿ ಆಯಿತು. ಇವಾಗ ನೋಡಿ, ನಾನು ಕ್ಯಾರೆಟನ್ನು ಸ್ಲೈಸ್ ಮಾಡ್ತಿದ್ದೀನಿ. ನಾನು ಮುಂಚೆನೇ ಸೌತೆಕಾಯಿ ಮತ್ತು ಈರುಳ್ಳಿನ ತೋರಿಸೋ ಥರ ನಿಮಗೆ ಪ್ಲೈನ್ ಸ್ಲೈಸರ್ ಬೇಕಂದರೆ ನೀವು ಮೇಲ್ಗಡೆ ಮಾಡ್ಬೋದು, ಇಲ್ಲ ಇಲ್ಲಿ ಜಿಗ್ಜಾಗ್ ಥರ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಮಾಡಿದರೆ ನಿಮಗೆ ಸ್ವಲ್ಪ ಡಿಸೈನಾಗಿ ಬರುತ್ತೆ. ಈ ಮಕ್ಕಳೆಲ್ಲ ಈ ರೀತಿ ಡಿಸೈನಾಗಿ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಈ ಜಿಗ್ಜಾಗ್ ಸ್ಲೈಸರ್ ಏನಿದೆಯಲ್ಲ, ಇದರಲ್ಲಿ ನೀವು ಪೊಟೊಟೊ ಚಿಪ್ಸನ್ನು ಕೂಡ ಮಾಡ್ಬೋದು. ನಾನು ಮುಂದೆ ಅದನ್ನು ಕೂಡ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಮಕ್ಕಳೆಲ್ಲ ನಿಮಗೆ ಈ ಕ್ಯಾರೆಟನ್ನು ತಿಂತಾ ಇಲ್ಲ ಅಂದರೆ ಈ ರೀತಿ ಡಿಸೈನ್ ಮಾಡಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಸ್ಟ್ರೈಟನ್ನು ಕಟ್ ಮಾಡ್ತಿದ್ದೀರಾ ಅಂದರೆ ನಾ ಇನ್ನೊಂದು ಪೀಸ್ ತೋರಿಸ್ತೀನಲ್ಲ, ಈ ರೀತಿ ಬರುತ್ತೆ. ನೀವು ಸ್ವಲ್ಪ ಕಟ್ ಮಾಡಬೇಕಾದ್ರೆ ಕೈನ ಟ್ವಿಸ್ಟ್ ಮಾಡಿ ಸ್ಲೈಸ್ ಮಾಡಿದರೆ ನಿಮಗೆ ಈ ರೀತಿ ಜಾಲರಿ ಥರ ಬರುತ್ತೆ. ನೋಡ್ತಿದ್ರಲ್ಲ, ಗ್ಯಾಪ್ ಗ್ಯಾಪ್ ಏನು ಕಾಣಿಸ್ತಿದೆಯಲ್ಲ, ಈ ರೀತಿಯಾಗಿ ಬರುತ್ತೆ. ನೀವು ಕಟ್ ಮಾಡುವಾಗ ನೀವು ಒಂದ್ಸಲಿ ನೋಡ್ಕೊಳ್ಳಿ. ನಾನು ಮುಂದೆ ಅದನ್ನು ಕೂಡ ನಿಮಗೆ ನಿಧಾನಕ್ಕೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗ ನೋಡಿ, ಟೊಮೊಟೊನ ನಾನು ಸ್ಲೈಸ್ ಮಾಡ್ತಾಯಿದ್ದೀನಿ. ನೀವು ಇದಿಷ್ಟೇ ಅಲ್ಲ ಫ್ರೆಂಡ್ಸ್, ಈ ಬೆಂಡೆಕಾಯಿಗಳನ್ನು ಕೂಡ ಅಷ್ಟೇ ನಾಲ್ಕು ನಾಲ್ಕನ್ನು ನೀವು ಜೋಡಿಸ್ಕೊಂಡು ಈ ರೀತಿ ಇದನ್ನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಕೊಟ್ಟಾರಲ್ಲ, ಇದನ್ನು ರಿಮೂವ್ ಮಾಡಿ ಕಟ್ ಮಾಡಿದರೆ ನಿಮಗೆ ಬೆಂಡೆಕಾಯಿ ಪಲ್ಯ ಮಾಡೋದಕ್ಕೆ ಈ ಸ್ಲೈಸರ್ನ ಯೂಸ್ ಮಾಡಿಕೊಂಡು ಆರಾಮಾಗಿ ನೀವು ಬೇಗ ಬೇಗನೆ ಕಟ್ ಮಾಡ್ಕೋಬೋದು. ನೋಡಿ, ಈಗ ಪೊಟೊಟೊ ಕೂಡ, ಸಾರಿ, ಟೊಮೊಟೊ ಕೂಡ ನಾನು ಸ್ಲೈಸ್ ಮಾಡಿದೆ. ನಾರ್ಮಲಾಗಿ ಇದಿಷ್ಟನ್ನು ನಾವು ಎಲ್ಲ ವೆಜಿಟೇಬಲ್ನ ಸ್ಲೈಸ್ ಮಾಡ್ಬೋದು ಮತ್ತು ತುಂಬ ಸಣ್ಣ ಸಣ್ಣದಾಗಿ ಕೂಡ ಕಟ್ ಮಾಡ್ಬೋದು. ಮತ್ತು ನನಗೆ ಇನ್ನೊಂದು ನಾನು ತೋರಿಸ್ತೀನಿ, ನಿಮಗೆ ಗೊತ್ತೇ ಇರೋಲ್ಲ. ಈಗ ನೋಡಿ, ನಾನು ಕ್ಯಾಬೇಜನ್ನು ತೋರಿಸ್ತಾ ಇದ್ದೀನಿ. ನಾವು ಇನ್ ಕೇಸ್ ಮನೆಯಲ್ಲಿ ಗೋಬಿ ಮಂಚೂರಿ ಅಂದರೆ ಕ್ಯಾಬೇಜ್ ಮಂಚೂರಿ ಮಾಡ್ತಿದ್ದೀವಿ ಅಂದರೆ ಈ ರೀತಿ ಮಾಡ್ಬೋದು. ಮತ್ತು ನ್ಯೂಡಲ್ಸ್ಗೆ ಕೂಡ ಈ ರೀತಿ ನೀವು ಗ್ರೇಟ್ ಮಾಡಿ ಹಾಕ್ಕೋಬೋದು. ನೋಡ್ತಿದ್ದೀರಲ್ಲ ಎಷ್ಟು ಸಣ್ಣ ಸಣ್ಣದಾಗಿ ಬರ್ತಾಯಿದೆ ಅಂತ. ನಾನು ಇವತ್ತು ಸಂಜೆನೇ ಕ್ಯಾಬೇಜ್ ಮಂಚೂರಿ ಮಾಡಿದ್ದೆ, ಇದೇ ರೀತಿಯಾಗಿ ತುರಿದು ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂತು. ಇವಾಗ ನೋಡಿ, ನಾನು ಇದನ್ನು ಉಲ್ಟಾ ಇಟ್ಕೊಂಡು ಶುಂಠಿನ ತುರಿತಾ ಇದ್ದೀನಿ. ಇಲ್ಲೇನು ಸಣ್ಣ ಸಣ್ಣದಾಗಿ ಕಾಣಿಸ್ತಿದೆಯಲ್ಲ, ಇದ್ರ ಮೇಲ್ಗಡೆ ಶುಂಠಿನ ಸಿಪ್ಪೆ ತೆಗೆದು ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ಇವಾಗ ನಾವು ಪೂರ್ತಿಯಾಗಿ ಇದನ್ನು ಈ ರೀತಿ ಮಾಡಿದರೆ ನಮಗೆ ಅದು ಪೂರ್ತಿಯಾಗಿ ನುಣ್ಣಗೆ ನಮಗೆ ಈ ಪೇಸ್ಟ್ ಮಾಡೋ ರೀತಿಯೇ ಆಗುತ್ತೆ. ನೀವು ಇನ್ ಕೇಸ್ ಟೀಗೆಲ್ಲ ಹಾಕ್ತಿದ್ದೀರಾ ಅಂದರೆ ಈ ರೀತಿ ಮಾಡಿ ಹಾಕ್ಕೊಂಡ್ರೆ ನಿಮಗೆ ಸ್ವಲ್ಪ ಹಾಕಿದ್ರೂ ಟೀ ತುಂಬ ರುಚಿಯಾಗಿ ಬರುತ್ತೆ. ಮತ್ತು ನಿಮಗೆ ಬೇಕಂದರೆ ಈ ಮಕ್ಕಳಿಗೆಲ್ಲ ಕೆಮ್ಮಾದಾಗ ಈ ಶುಂಠಿ ಜ್ಯೂಸನ್ನು ತೆಗೆದ್ಬಿಟ್ಟು ಕುಡಿಸ್ತೀವಲ್ವ, ಜೇನುತುಪ್ಪ ಮಿಕ್ಸ್ ಮಾಡಿ, ಆ ರೀತಿ ಮಾಡ್ಕೊಳ್ಳೋರು. ನೋಡಿ ಎಷ್ಟು ನೀಟಾಗಿ ನೋಡ್ತಿದ್ರಲ್ಲ, ಒಂದು ಸ್ಪೂನ್ನಷ್ಟು ನಮಗೆ ಶುಂಠಿ ರಸ ಬಂತು. ಬರೀ ಒಂದು ಇಂಚಷ್ಟು ಮಾತ್ರ ನಾನು ಶುಂಠಿನ ತೊಗೊಂಡಿದ್ದೀನಿ, ಅಷ್ಟಕ್ಕೆ ಎಷ್ಟೊಂದು ರಸ ಬಂತು ನೋಡಿದ್ರಲ್ಲ. ತುಂಬ ಈಸಿಯಾಗಿ ನಾವು ಇದನ್ನು ಜ್ಯೂಸನ್ನು ತೆಗಿಬೋದು. ನೆಕ್ಸ್ಟ್ ನಾನು ಸೇಮ್ ಸ್ಲೈಸರಲ್ಲೇ ನಿಂಬೆಹಣ್ಣನ್ನು ಕೂಡ ಸ್ಲೈಸ್ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಪ್ರತಿದಿನ ಮನೆಯಲ್ಲಿ ಊಟದ ಜೊತೆ ಸಲಾಡನ್ನು ತಿಂತಿದ್ದೀರ ಅನ್ನೋರಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಮತ್ತು ವೆಜಿಟೇಬಲ್ಸನ್ನು ಕೂಡ ನೀವು ಆರಾಮಾಗಿ ಕಟ್ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಲೆಮನ್ ಕೂಡ ನಾನು ಈ ರೀತಿಯಾಗಿ ಸ್ಲೈಸ್ ಮಾಡ್ತಾಯಿದ್ದೀನಿ. ನೀವು ಜ್ಯೂಸ್ ಒಳಗಡೆ ಹಾಕೋದಕ್ಕೆ ಈ ರೀತಿ ಸ್ಲೈಸನ್ನು ನೀವು ಚಾಕುನಲ್ಲಿ ಕಟ್ ಮಾಡಿದರೆ ಶೇಪು ಅಷ್ಟೇ ಚೆನ್ನಾಗಿ ಬರೋದಿಲ್ಲ. ಇದ್ರಲ್ಲಿ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಆ್ಯಕ್ಚುಲಿ ಇದಿಷ್ಟು ವೀಡಿಯೋನ ನಾವು ಒಂದಿನ ಮಾಡಿದರೆ ಇನ್ನೊಂದು ವೀಡಿಯೋನ, ಅಂದರೆ ಪೊಟೊಟೊ ಇರಲಿಲ್ಲ, ಸೊ ಪೊಟೊಟೊನ ನಾನು ನಾಳೆ ತೊಗೊಂಬಂದು ಮಾಡ್ತೀನಿ. ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೀವು ನೋಡ್ಬೋದು. ಇವಾಗ ನೋಡಿ ಇಷ್ಟು ವೆಜಿಟೇಬಲ್ಸು ನಮಗೆ ಅಟ್ ಎ ಟೈಮ್ ಕಟ್ ಮಾಡೋದಕ್ಕೆ ಆಯಿತು. ಇಷ್ಟೇ ಅಲ್ಲ, ನೀವು ಇನ್ನೂ ಬೇರೆ ಬೇರೆ ಎಲ್ಲ ಥರ ವೆಜಿಟೇಬಲ್ಸ್ನ ಕಟ್ ಮಾಡ್ಬೋದು. ನೋಡಿ ನಾನೀಗ ಪೊಟೊಟೊನ ತೋರಿಸ್ತಾ ಇದ್ದೀನಿ. ನಾನೀಗ ಚಿಪ್ಸನ್ನು ಮಾಡೋಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ತೆಳು ಸ್ಲೈಸ್ ಅಂದರೆ ನಿಮಗೆ ಪರ್ಫೆಕ್ಟಾಗಿರುತ್ತೆ. ನಿಮಗೆ ಪೊಟೊಟೊ ಚಿಪ್ಸ್ ಮಾಡೋದಕ್ಕೆ ಇಷ್ಟು ನಿಮಗೆ ದಪ್ಪ ಕರೆಕ್ಟಾಗಿರುತ್ತೆ. ಈಗ ನೋಡಿ ಜಿಗ್ಜಾಗ್ ಸ್ಲೈಸರ್ ಏನಿತ್ತಲ್ಲ ಇದ್ರಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಸ್ಟ್ರೈಟ್ ಮಾಡಿದರೆ ಸ್ಟ್ರೈಟ್ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಕೈನ ಸ್ವಲ್ಪ ಟ್ವಿಸ್ಟ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಅಡ್ಡ ಮಾಡಿದರೆ ಇನ್ನೊಂದ್ಸಲಿ ಆ ಉದ್ದ ಮಾಡಿದರೆ ನಿಮಗೆ ಈ ರೀತಿಯಾಗಿ ಬರುತ್ತೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನಾವು ಈ ಚಿಪ್ಸನ್ನು ಮಾಡಬೇಕಾದ್ರೆ ಈ ರೀತಿ ಮಾಡಿ ಫ್ರೈ ಮಾಡೋದ್ರಿಂದ ನಮಗೆ ನೀಟಾಗಿ ಎಲ್ಲ ಕಡೆ ಫ್ರೈ ಆಗುತ್ತೆ. ಯಾಕೆಂದರೆ ಮಧ್ಯೆ ಹೋಲ್ ಇರೋದ್ರಿಂದ ಮತ್ತು ತುಂಬ ಕ್ರಿಸ್ಪಿಯಾಗಿರುತ್ತೆ. ನೀವು ಎಷ್ಟು ದಿನ ಇಟ್ರೂ ಅದೇ ರೀತಿಯಾಗಿ ಕ್ರಿಸ್ಪಿಯಾಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನಾನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ ಈ ರೀತಿ ಶೇಪ್ ಯಾವ ಯಾವ ರೀತಿ ಮಾಡಬೇಕಂತ. ನೀವು ಒಂದೇ ಕಡೆ ಹಿಂಗೆ ಇಟ್ಕೊಂಡು ಸ್ಲೈಸ್ ಮಾಡ್ತಿದ್ರೆ ಅದು ಸೇಮ್ ನಿಮಗೆ ಸ್ವಲ್ಪ ಜಿಗ್ಜಾಗ್ ಟೈಪ್ ಬರುತ್ತೆ. ನೀವು ಸ್ಲೈಸ್ ಮಾಡಬೇಕಾದ್ರೆ ನೋಡಿ ಸ್ವಲ್ಪ ಕೈಯನ್ನು ಟ್ವಿಸ್ಟ್ ಮಾಡಿ ಹಿಂಗೆ ನೀವು ಡೈರೆಕ್ಷನ್ನ ಚೇಂಜ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಚಿಪ್ಸನ್ನು ಕೂಡ ಮಾಡ್ತಾಯಿದ್ದೀನಿ. ನೀವು ಈ ರೀತಿ ಸಪ್ರೇಟಾಗಿ ಕೆಳಗಡೆ ಮಾಡ್ಕೊಂಡು ಕೂಡ ಚಿಪ್ಸನ್ನು ಮಾಡ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಎಣ್ಣೆಗೆ ನೀವು ಇದನ್ನು ಮಾಡ್ಬೋದು. ನೋಡಿ ಇಷ್ಟೇ, ತುಂಬ ಅಂದರೆ ತುಂಬ ಈಸಿಯಾಗಿದೆ, ತುಂಬ ಚೆನ್ನಾಗೇ ಬರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಅದ್ಭುತವಾದಂತಹ ಒಂದೇ ಒಂದು ಸ್ಲೈಸರಿಂದ ಎಷ್ಟೆಲ್ಲ ಯೂಸ್ ಆಗುತ್ತೆ ಅಂತ. ನಿಮಗೂ ಬೇಕಂದರೆ ಖಂಡಿತ ನಿಮ್ಮ ಈ ಕಲಬುರಗಿಲಿದ್ದೀರಾ ಅಂದರೆ ನಿಮಗೆ ಇಲ್ಲಿ ಇನ್ನೂ ಎಕ್ಸಿಬಿಷನ್ ನಡೀತಾ ಇದೆ, ಅಲ್ಲಿ ಹೋಗಿ ತೊಗೋಬೋದು. ಇಲ್ಲ ನೀವು ಬೇರೆ ಕಡೆ ತೊಗೋತೀರಾ ಅಂದರೆ ಆರಾಮಾಗಿ ನಿಮಗೆ ಈ ರೀತಿ ತೋರಿಸ್ಬಿಟ್ರೆ, ನೀವು ಫೋಟೋ ತೋರಿಸಿದ್ರೆ ಎಲ್ಲ ಈ ಪಾತ್ರೆ ಎಲ್ಲ ಸಿಗುತ್ತಲ್ಲ ಆ ಅಂಗಡಿನಲ್ಲಿ ಸಿಗುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲೇ ಈ ವಿಡಿಯೋ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೋಡಿ ಈ ಚಿಪ್ಸನ್ನು ಮಾಡಿರುವಂತಹ ವಿಡಿಯೋನ ನಾನು ನೆಕ್ಸ್ಟ್ ನಾಳೆ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಂದರೆ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿ. Thank you.